Hello everyone, welcome back to my channel. ಇವತ್ತು ಒಂದು ತುಂಬ ಯೂಸ್ಫುಲ್ ಆದಂತಹ ಮಾಹಿತಿಯನ್ನು ತಗೊಂಡು ಬಂದಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಕೆಲವೊಂದು ಸೆಲ್ಫ್ ಕೇರ್ ಟಿಪ್ಸ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ವಾರ ಇಡೀ ಸ್ಪೆಷಲಿ ವರ್ಕಿಂಗ್ ವುಮೆನ್ ಹೊರಗಡೆ ಹೋಗೋರಾಗಿರ್ಬೋದು ಅಥವಾ ಮನೇಲಿದ್ದರೂ ಕೂಡ ಅವರು ವರ್ಕ್ ಮಾಡ್ತಾನೆ ಇರ್ತಾರೆ ವಾರ ಇಡೀ ಅಲ್ವಾ, Monday to Friday, sorry Monday to ಇನ್ನೊಂದು ಸಂಡೇ ಅಂತಲೇ ಹೇಳ್ಬೋದು, ಒಂದಿನವೂ ಫ್ರೀ ಇರೋದಿಲ್ಲ. ಸೊ ಅಂಥವರಿಗೆ ಅಥವಾ ಹೊರಗಡೆ ಕೆಲಸಕ್ಕೆ ಹೋಗೋರಿಗೆ ಸ್ಪೆಷಲಿ ಸ್ಯಾಟರ್ಡೆ ವೀಕೆಂಡ್ ಆಗಿರುತ್ತೆ, ಮಾರನೇ ಸಂಡೇ ರಜೆ ಇರುತ್ತೆ. ಸೊ ಸ್ಯಾಟರ್ಡೆ ಅವರ ಸೆಲ್ಫ್ ಕೇರ್ ರುಟೀನ್ ಹೇಗಿದ್ದರೆ ಒಳ್ಳೆಯದು ಅಂಥೇಳಿ, ಸೊ ಅದರಿಂದ ಏನು ಪ್ರಯೋಜನ ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಸೊ ಇದನ್ನು ನಾವು Saturday night self care ideas ಅಂತಲೇ ಹೇಳ್ಬೋದು, ಸ್ಪೆಷಲಿ ವುಮೆನ್ಸ್ಗಳಿಗೆ. ಸೊ ಅವತ್ತಿನ ದಿನ ಸ್ಯಾಟರ್ಡೆ ಕೆಲಸ ಬಿಟ್ಟು ಬರ್ತೀರಾ ಮನೆಗೆ, ಅಥವಾ ಕೆಲವರಿಗೆ ಸ್ಯಾಟರ್ಡೆ ರಜೆನೇ ಇರುತ್ತೆ ಸಿಟಿ ಕಡೆಗಳಲ್ಲಿ, ಅಥವಾ ಸ್ಯಾಟರ್ಡೆ ನೀವು ಕೆಲಸ ಬಿಟ್ಟು ಬೇಗ ಬಂದಾಗ ಈವ್ನಿಂಗ್ ಅಥವಾ ನೈಟು, ಸೊ ಏನು ಮಾಡಬೇಕು, ನಿಮ್ಮ ಬಗ್ಗೆ ನೀವು ಸೆಲ್ಫ್ ಕೇರ್ ತೊಗೊಳೋದಕ್ಕೆ ನೀವು ಸ್ಟಾರ್ಟ್ ಮಾಡಬೇಕು. ಸೊ ಅಂತಂದರೆ ಇದರಿಂದ ಅದು ನಿಮ್ಮ ಬಾಡಿಯನ್ನು ರೀಚಾರ್ಜ್ ಮಾಡುತ್ತೆ after a long tiring week. ಅಂತಂದರೆ ಇಡೀ ಒಂದು ವಾರ ತುಂಬ ಸುಸ್ತಿಂದ ನೀವು ಇರ್ತೀರ, ದುಡ್ದಿರ್ತೀರ, ಕೆಲಸ ಮಾಡಿರ್ತೀರ, ಶನಿವಾರ ಸ್ವಲ್ಪ ರಿಫ್ರೆಶ್ಮೆಂಟಿಗೆ ಹಾಗೆ ಏನು ಮಾಡ್ಬೋದು ಅಂತ ನೋಡೋದಾದರೆ, ಫಸ್ಟ್ ನಿಮ್ಮ ಡ್ರೆಸ್ ಬಗ್ಗೆ ನೋಡೋದಾದರೆ ಕಂಫರ್ಟೇಬಲ್ ಆಗಿರುವಂಥ ಲೂಸ್ ಆಗಿರುವಂಥ ಪೈಜಾಮ, ಹಾಗೆ ಒಂದು ಫ್ರೀ ಸೈಜ್ ಟೀ ಶರ್ಟ್ ಈ ರೀತಿ ನೀವು ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ಇದು ಕೂಡ ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ನಿಮ್ಮ ಸ್ಟ್ರೆಸ್ಸನ್ನು ಅದು ರೆಡ್ಯೂಸ್ ಮಾಡುತ್ತೆ, ರಿಲ್ಯಾಕ್ಸೇಷನ್ ಕೊಡುತ್ತೆ ನಿಮ್ಮ ಬಾಡಿಗೆ ಆಫ್ಟರ್ ಎ ಟೈರಿಂಗ್ ಡೇ ಅಂತ ಹೇಳ್ಬೋದು. ಹಾಗೆ ಸ್ಕಿನ್ ಕೇರಿಗೆ ಬಂದಾಗ ನಿಮ್ಮ ಅಂದರೆ ಏನು ಸೆಲ್ಫ್ ಸ್ಕಿನ್ ಪ್ಯಾಂಪರಿಂಗ್ ಅಂತ ಹೇಳ್ತೀವಿ. ಅಂತಂದರೆ ಆ ಸ್ಕಿನ್ ಕೇರ್ ರುಟೀನು ಯಾವ ರೀತಿ ಇರಬೇಕು, ಕೆಲವೊಂದು ಈ ಶೀಟ್ ಮಾಸ್ಕ್ಗಳು ಬರುತ್ತೆ, ಫೇಸ್ ಮಾಸ್ಕ್ಗಳು, ಅವುಗಳನ್ನು ಈಗ ರೆಡಿಮೇಡೇ ಸಿಗುತ್ತೆ ಅಲ್ವಾ, ಎಲ್ಲ ನಿಮಗೆ ಗೊತ್ತಿರ್ಬೋದು. ಅದನ್ನೆಲ್ಲ ನೀವು ನಿಮ್ಮ ಫೇಸ್ಗೆ ಬಳಸ್ಬೋದು. ಕ್ಲೇ ಮಾಸ್ಕ್ಗಳು ಬರುತ್ತೆ, ಲಿಪ್ ಮಾಸ್ಕ್ಗಳು, ಇವನ್ನೆಲ್ಲ ನೀವು ಯೂಸ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಸ್ಕಿನ್ ಸಾಫ್ಟ್ ಆಗುತ್ತೆ, ಒಂದು ರೀತಿ ಏನೋ ಒಂದು ರೀತಿ ನಿಮಗೆ ಅಲ್ಲಿ ರಿಲೀಫ್ ಸಿಗುತ್ತೆ. ಹಾಗೆ Take a book, ಅಂದರೆ ಒಂದು ಬುಕ್ಕನ್ನ ತೊಗೊಂಡು ನೀವು ತುಂಬ ಟೈಮಿಂದ ಓದಬೇಕಂತ ಏನೋ ಒಂದು ಮನಸ್ಸಲ್ಲಿರುತ್ತೆ, ಆ ಬುಕ್ಕನ್ನು ತೊಗೊಂಡು ಅವತ್ತಿನ ದಿನ ಕೂತ್ಕೊಂಡು ಒಂದು ಸ್ವಲ್ಪ ಓದಿ, ಆ ಬುಕ್ಕಿನ ಜೊತೆ ಅಥವಾ ಆ ಬುಕ್ಕನ್ನು ಓದೋದ್ರ ಜೊತೆ ಒಂದು ಸ್ವಲ್ಪ ಟೈಮ್ ಕಳೀರಿ. ಸೊ ಇದು ನಿಮ್ಮ ಮೈಂಡನ್ನು ಡಿಸ್ಟ್ರ್ಯಾಕ್ಟ್ ಮಾಡುತ್ತೆ ಫ್ರಮ್ ಸ್ಟ್ರೆಸ್. ಸ್ಟ್ರೆಸ್ಸಿಂದ ಹೊರಗೆ ಬರೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಕೆಲವೊಂದು ಯಾವುದೋ ಒಂದು ಮೂವಿ ಮನಸ್ಸಲ್ಲಿ ನಿಮ್ಗೆ ಬಂದಿರುತ್ತೆ, ಇದನ್ನು ನೋಡಬೇಕು ಒಂದಿನ ನೋಡಬೇಕು ಅಂತ, ಆದರೆ ವಾರ ಇಡೀ ನಿಮಗೆ ಖಂಡಿತ ಟೈಮ್ ಸಿಕ್ಕಿರಲ್ಲ. ಅವತ್ತಿನ ದಿನ, ಆ ಶನಿವಾರ ದಿನ ನಾನು ಇವತ್ತು ಈ ಮೂವಿ ನೋಡಬೇಕು ಅಂತ ಅಂದ್ಕೊಳ್ಳಿ. ಹಾಗೆ ಕುತ್ಕೊಂಡು ಆರಾಮಾಗಿ ಕುತ್ಕೊಂಡು ಆ ಮೂವಿನ ನೋಡಿ. ಇದರಿಂದ ನಿಮಗೆ you feel good, ತುಂಬ ಒಳ್ಳೆಯ ಅನುಭವ ಸಿಗುತ್ತೆ, ಲೈಟ್ ಹಾರ್ಟೆಡ್ ಆಗ್ತೀರಾ, ಖುಷಿ ಸಿಗುತ್ತೆ, ನಿಮ್ಮ ಮೂಡ್ ಕೂಡ ಅಲ್ಲಿ ಚೇಂಜ್ ಆಗುತ್ತೆ. ಹಾಗೆ ರಿಲ್ಯಾಕ್ಸಿಂಗ್ ಮ್ಯೂಸಿಕ್ ಅಂದರೆ ನಿಮ್ಮ ಇಷ್ಟವಾದ ಮ್ಯೂಸಿಕ್ಕನ್ನು ಪ್ಲೇ ಮಾಡ್ಕೊಳ್ಳಿ. ಆ ಟೈಮಲ್ಲಿ ನೀವೇನಾದರೂ ಒಂದು ಸ್ಕಿನ್ ಕೇರ್ ರುಟೀನ್ ಮಾಡ್ತಾಯಿದ್ದೀರಾ, ಅಥವಾ ನಿಮ್ಮ ಇದು ಏನು ಹೇಳ್ತೀವಿ ಕೈ ಕಾಲು ಕಾಲಿಗೆ ಸಂಬಂಧಪಟ್ಟ ಹಾಗೆ ಪೆಡಿಕ್ಯೂರ್ ಮೆನಿಕ್ಯೂರ್ ಆ ರೀತಿಯ ಕೆಲವೊಂದು ನೀವು ಟ್ರೀಟ್ಮೆಂಟ್ ಮನೆಯಲ್ಲೇ ಮಾಡ್ಕೊತಾ ಇದ್ದೀರಾ ಅಂದಾಗ, ಅಥವಾ ಜಸ್ಟ್ ಕಾಲನ್ನು ಹಾಟ್ ವಾಟರ್ ಸ್ವಲ್ಪ ವಾಮ್ ವಾಟರಲ್ಲಿ ಇಟ್ಬಿಟ್ಟು ನಾವು ಇಟ್ಕೊಳ್ಳೋದ್ರಿಂದ ತುಂಬ ಒಂಥರ ರಿಲೀಫ್ ಸಿಗುತ್ತೆ ಅಲ್ವಾ. ಸೊ ಅಂಥ ಸಂದರ್ಭದಲ್ಲಿ ಮ್ಯೂಸಿಕ್ ಹಾಕ್ಕೊಳ್ಳಿ, ಮ್ಯೂಸಿಕನ್ನು ಕೇಳಿ. ಇದರಿಂದ ಸೊ ನಿಮ್ಮ ಏನು ಮೈಂಡು ಮತ್ತು ಇಡೀ ಬಾಡಿ ತುಂಬ ಕಾಮ್ ಆದಂತಹ ಒಂದು ಫೀಲಿಂಗ್ ನಿಮಗೆ ಸಿಗುತ್ತೆ. ಹಾಗೆ ಜರ್ನಲಿಂಗ್ ಮಾಡ್ಬೋದು. ಅಂತಂದರೆ ನಿಮಗೆ ಇಡೀ ವಾರ ಅಥವಾ ಅವತ್ತಿನ ದಿನ ಇಡೀ ದಿನ ಏನು ಅನ್ನಿಸ್ತು, ಒಳ್ಳೆಯದೋ ಕೆಟ್ಟದೋ, ನಿಮ್ಮ ಒಂದು ಏನು ಒಪಿನಿಯನ್ಗಳನ್ನು ಅಥವಾ ನಿಮ್ಮ ಅನುಭವಗಳನ್ನು ಒಂದು ಕಡೆ ಬರೀರಿ. ನಿಮ್ಮ ಎಮೋಷನ್ಸ್ಗಳನ್ನು, ಥಾಟ್ಸ್ಗಳನ್ನು ಒಂದು ಕಡೆ ಬರೀರಿ. ಇದು ಕೂಡ ಏನೋ ಒಂದು ರೀತಿ ನಿಮ್ಗೆ ಅದನ್ನು ನೀವು ಅದನ್ನು ಮಾಡಿದಾಗಲೇ ನಿಮಗೆ ಅದರ ಎಕ್ಸ್ಪೀರಿಯೆನ್ಸ್ ಸಿಗುವಂಥದ್ದು, ನಿಮಗೆ ಅಲ್ಲಿ ಹ ಮನಸ್ಸು ಹಗುರ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಡ್ರಿಂಕಿಂಗ್ ಹರ್ಬಲ್ ಟೀಸ್ ಅಂತಂದರೆ ಈಗ ಟೀ ಕಾಫಿ ಕುಡಿಯುವಂಥದ್ದು ಅಭ್ಯಾಸ ಇರುತ್ತೆ. ನಾರ್ಮಲಿ ಯಾವ ನಿಮಗೆ ಒಂದು ಫ್ಲೇವರ್ ಇಷ್ಟ ಅದನ್ನು ಕುಡಿಬೋದು. ಟೀ ಆಗಿರ್ಬೋದು, ಕಾಫಿ ಆಗಿರ್ಬೋ ಆಗಿರ್ಬೋದು. ಇಷ್ಟವಾದಂತಹ ಒಂದು ಕಪ್ ಕಾಫಿ, ನೆಸ್ಕೆಫೆನೋ ಬ್ರೂನೋ ಅಥವಾ ಬೇರೆ ಬೇರೆ ಒಳ್ಳೊಳ್ಳೆ ಬ್ರ್ಯಾಂಡ್ ಇದೆ. ಟೀಯಲ್ಲೂ ಅಷ್ಟೇ ತುಂಬ ಜನ ತುಂಬ ಟೀಯನ್ನು ಇಷ್ಟಪಡ್ತೀರಾ.
ಸೊ ಅದರಲ್ಲೂ ಕೆಲವರು ಹರ್ಬಲ್ ಟೀ ಆದರೆ ಇನ್ನೂ ನ್ಯಾಚುರಲಾಗಿ ಆಯುರ್ವೇದಿಕ್ ಅಂತ ಏನು ಹೇಳ್ತೀವಿ ಆ ಥರ ಟೀ ಆದರೆ ಇನ್ನೂ ಒಳ್ಳೆಯದು. ಅಂತಂದರೆ ಲೈಕ್ ಈ ಶುಂಠಿ ಆಗಿರ್ಬೋದು, ಪುದೀನ ಅವನ್ನೆಲ್ಲ ಹಾಕಿಬಿಟ್ಟು ಮಾಡ್ತಾರೆ ಮನೇಲಿ, ಅದನ್ನು ಹರ್ಬಲ್ ಟೀ ಅಂತ ಹೇಳ್ಬೋದು. ಈಗ ರೆಡಿಮೇಡು ಕೂಡ ಹೊರಗಡೆ ಸಿಗುತ್ತೆ. ಅದನ್ನು ಮಾಡ್ಕೊಂಡು ಒಂದು ಕಪ್ ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ಕುಡೀರಿ. ಇದರಿಂದ ತುಂಬಾ ರಿಲ್ಯಾಕ್ಸ್ ಸಿಗುತ್ತೆ ನಿಮ್ಮ ಮೈಂಡಿಗೆ. ಹಾಗೆ ಇದು ಇದರಿಂದ ಈ ಹರ್ಬಲ್ ಟೀಗಳಿಂದ ನಿಮಗೆ ಒಳ್ಳೆಯ ಡೀಪ್ ಸ್ಲೀಪ್ ಕೂಡ ನೀವು ಮಾಡ್ಬೋದು, ಮಲ್ಕೊಬೋದು, ಕಾಮಾಗಿ ಇರ್ಬೋದು. ನಿಮ್ಮ ನರ್ವ್ ಸಿಸ್ಟಮನ್ನೇ ಅದು ತುಂಬ ಕಾಮಾಗಿ ಇಡುತ್ತೆ ಅಂತ ಹೇಳ್ಬೋದು ಈ ರೀತಿ ಹರ್ಬಲ್ ಟೀ ಕುಡಿಯೋದ್ರಿಂದ. ಸೊ ಇದಿಷ್ಟು ಕೆಲವೊಂದು, ಭಾಳಷ್ಟು ಇದ್ದಾವೆ ಟಿಪ್ಸ್ಗಳು. ಅವುಗಳಲ್ಲಿ ಒಂದು ಕೆಲವೊಂದು ಟಿಪ್ಸ್ಗಳನ್ನು ಸ್ಯಾಟರ್ಡೆ ಸ್ಪೆಷಲಿ ವರ್ಕಿಂಗ್ ವುಮೆನ್ಗಳು ಹೇಗೆ ಅವರು ಸೆಲ್ಫ್ ಕೇರ್ ಮಾಡ್ಬೋದು ಅನ್ನೋ ವಿಚಾರಗಳಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನು ನಾನು ತಿಳಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇದು ಖಂಡಿತವಾಗ್ಲೂ ಯೂಸ್ಫುಲ್ ಆದಂಥ ಮಾಹಿತಿ ಅಂತ ನಾನು ಅಂದ್ಕೊಂಡು ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಇವತ್ತಿನ ಈ ಮಾಹಿತಿ, ಈ ವಿಡಿಯೋ ಇಷ್ಟ ಆದರೆ, ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇಂತಹ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thanks for watching. See you in the next video.